Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನೆಲ್ಲ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಆಚೆ ವ್ಯೂ ನೋಡಿದ್ರೆ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಇವಾಗ ಟೈಮ್ ಬಂದ್ಬಿಟ್ಟು ಇನ್ನೇನು ಒಂದು ಟ್ವೆಲ್ಲು ಒನ್ ಓ ಕ್ಲಾಕ್ ಆ ಥರ ಆಗಿರುತ್ತೆ. ಮಧ್ಯಾಹ್ನದ ವ್ಯೂ ಅದು. ಅಂದರೆ ಮಳೆ ಎಲ್ಲನೂ ಇಳ್ದಿತ್ತು, ಮಳೆ ಬೀಳೋ ಥರ ಇತ್ತು, ಅದಕ್ಕೋಸ್ಕರ ಆ ಥರ ಎಲ್ಲ ಬಂದಿದೆ. ನೋಡಿ, ನಮ್ಮ ಕೋಳಿ, ಇವು ನಾವು ಚಿಕ್ಕವರಿದ್ದಾಗ ಈ ಥರ ಎಲ್ಲನೂ ನೋಡಿ ಸ್ನಾನ ಮಾಡ್ತಾಯಿದೆ ಸ್ನಾನ ಮಾಡ್ತಾಯಿದೆ ಅಂತೇಳಿ ಹೇಳ್ತಾಯಿದ್ವಿ. ಹಾಗೆಯೇ ಈ ಥರ ಮಾಡಿದ್ರೂ ಮಳೆ ಬರುತ್ತೆ ಅಂತಲೂ ರೆಕ್ಕೆಗಳು ಕಾಲು ಈ ಕಡೆ ರೆಕ್ಕೆ ಆ ಕಡೆ ಎಲ್ಲ ಹಾಕ್ಕೊಂಡು ಮಲ್ಕೊಂಡಿರ್ತವೆ. ಈ ಈ ಥರ ಎಲ್ಲನೂ ಮಾಡಿಕೊಂಡು ಆವಾಗ ಮಳೆ ಬರುತ್ತೆ ಅಂತ ಹೇಳಿ ಹೇಳ್ತಾಯಿದ್ರು. ಇನ್ನು ಹಾಗೂ ಕೆಲವೊಂದೆಲ್ಲನೂ ಆಗ್ತಾವಲ್ವ ಆ ಥರ. ಅದೂ ಅಷ್ಟೇ ಒಂದು ಕ್ಲಿಪ್ಪಿಂಗ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅದು ಯಾವ ಥರ ಎಲ್ಲ ಆಟ ಆಡ್ತಾ ಇದೆ ಅಂತ ಹೇಳ್ಬಿಟ್ಟು ಮಣ್ಣಲ್ಲಿ. ಅವುಗಳ ಜೊತೆ ಅವರು ಎಲ್ಲನೂ ಆ ಕಡೆಯೇ ಇದ್ದಾರೆ. ಅದನ್ನ ಅವುಗಳನ್ನ ಯಾರನ್ನು ಬರೆಸ್ದಿರ ಅದೊಂದೇ ಕೂತ್ಕೊಂಡು ಆ ಥರ ಆಟ ಆಡ್ತಾಯಿದೆ. ಯಾರು ಬರಬಾರ್ದು ಇಲ್ಲಿ ಅಂತ ಹೇಳೋ ಥರ. ನಿಮಗೂ ಯಾರಿಗೆಲ್ಲ ಈ ಥರ ಹೇಳ್ತಾಯಿದ್ರು ಚಿಕ್ಕವರಿದ್ದಾಗ, ನಿಮ್ಮ ಅಮ್ಮ ಆಗಲಿ ಅಪ್ಪ ಆಗಲಿ ಅಜ್ಜಿ ತಾತ ಅವರು ಯಾರಾದರೂ ಒಬ್ಬರು ಹೇಳೇ ಹೇಳಿರ್ತಾರೆ. ಕೋಳಿ ನಾವು ಅವಾಗ ಚಿಕ್ಕವರಿದ್ದಾಗ ಏನೋ ಈ ಥರ ಬಿದ್ದೋಗಿದೆ ಅಂತೇಳಿ ಅಂದ್ಕೊತಾ ಇದ್ವಿ. ಆವಾಗ ಹೇಳ್ತಾಯಿದ್ರು ಈ ಥರ ಮಳೆ ಬರುತ್ತೆ ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು. ನೋಡಿ, ಈಗಾಗಲೇ ಇಳಿದಿದೆ ಮಳೆ ಕೂಡ, ಆಗಲೇ ಹನಿ ಕೂಡ ಬೀಳೋಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ಮಳೆ ಬೀಳೋಕ್ಕಿಂತ ಮುಂಚೆ ಒಂಥರ ಸೆಕೆ ಬಿಸಿ ಆಗತ್ತಲ್ವ, ಅದಕ್ಕೋಸ್ಕರ ಅವು ಆ ಥರ ಎಲ್ಲನೂ ಮಾಡ್ತವೆ. ಈ ಥರ ಇದೆ ಫ್ರೆಂಡ್ಸ್. ಹಾಗೆ ತುಂಬ ದಿನಗಳಾಯ್ತಲ್ವ ನನ್ನ ಮನೆ ಮನೆಯಲ್ಲಿ ತೋರಿಸಿ, ಅದಕ್ಕೋಸ್ಕರನೇ ಈ ಥರ ವ್ಯೂನ ತೋರಿಸ್ತಾ ಇದ್ದೀನಿ. ನಿಮಗೂ ಇಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು I hope. ನೋಡಿ, ಹನಿ ಸ್ಟಾರ್ಟ್ ಆಯಿತು, ಮಳೆ ಬೀಳೋದೆಲ್ಲ ನೋಡಿ. ಕೋಳಿನೂ ಓಡಿ ಹೊಟ್ಟೋಗಿದೆ ಇನ್ನು ಹನಿ ಬೀಳ್ತಾಯಿದ್ರೆ. ಈ ಥರ ಸ್ಟಾರ್ಟ್ ಆಗಿದೆ ಮಳೆನೂ. ನೋಡಿ, ನಮ್ಮ ಚೇಪೆಕಾಯಿ ಮರ ಇದೆಯಲ್ಲ, ಅದರಲ್ಲಿ ಎಷ್ಟೊಂದು ಕಾಯಿ ಬಿಟ್ಟಿದೆಯೋ. ಇನ್ನು ಕೋತಿ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ ತಿನ್ನೋಕ್ಕೆ ಅಂತ ಹೇಳಿಬಿಟ್ಟು. ಇನ್ನು ಅಷ್ಟು ದೊಡ್ಡ ಮರ ಆಗಿದೆ, ಅಷ್ಟು ಜಾಸ್ತಿ ಕಾಯಿಗಳು ಬಿಡ್ತವೆ. ಒಂದ್ಸಲ ಕೂಡ ಅದ್ರ ಟೇಸ್ಟೇ ನೋಡಿಲ್ಲ. ಅದು ಕೋತಿಗಳು ಬಿಟ್ಟರೆ ಅಲ್ವ ನಾವು ಟೇಸ್ಟ್ ನೋಡೋಕ್ಕೆ. ಆ ಥರ ಇನ್ನು ಏನು ಮಾಡೋಕ್ಕಾಗೋದಿಲ್ಲ, ಕೋತಿಗಳಿರೋದ್ರಿಂದ ಅವನ್ನು ತಿನ್ನಲಿ ಅಂತ ಹೇಳ್ಬಿಟ್ಟು ನಮ್ಮವ್ರು ಹೇಳ್ತಾರೆ. ನಾವು ಅವುಗಳಿಗೆ ಊಟ ಕೊಟ್ಟೋ ಹಾಗೆ ಮರ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಚಿನ್ನ, ಕೆಳಗಡೆ ಕೂತ್ಕೋ, ಇಲ್ಲಿ ಕೆಳಗಡೆ ಕೂತ್ಕೋ. ಏನ ಕೂತ್ಕೊಳ್ಳಲ್ಲ?
ನಮ್ಮ ಚಿನ್ನನ ಮಾತಾಡಿಸ್ತಾ ಇದ್ದರೆ ಅದು ಹಾಗೆ ಆನ್ಸರ್ ಮಾಡೋ ಥರ ಇದು ಮಾಡ್ತಾಯಿತ್ತು. ಅದಕ್ಕೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ ನೋಡಿ, ಆ ಥರ ಈ ಥರ ಇದು ಮಾಡ್ತಾಯಿದೆ. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಮಳೆಯೂ ಬಂದು ನಿಂತಿದೆಯಲ್ಲ, ಹಾಗೆ ಒಂದು ಕ್ಲಿಪ್ಪಿಂಗ್ ನಾನು ತಗೊಂಡೆ, ಈ ಥರ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ಮನೆ ಮುಂದ್ಗಡೆ ಅಂದರೆ ಮೇಲ್ಗಡೆ ಸಣ್ಣದಾದಂಥ ಒಂದು ಗಾರ್ಡನ್ ಇದೆಯಲ್ಲ, ಅದರಲ್ಲಿ ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಈ ಥರ ಇದೆ ನೋಡಿ, ಹನಿ ಹನಿ ಬಿದ್ದಿರೋದು ಎಲ್ಲನೂ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ಅದನ್ನು ಒಂದು ವಿಡಿಯೋನ ಮಾಡಿಕೊಂಡೆ. ಇದು ನೋಡಿ ನಮ್ಮೂರಿನ ಬೆಟ್ಟ, ಅದೂ ಅಷ್ಟೇ ಆ ಥರ ಯಾವ ಥರ ಇದೆ ಅಂದರೆ ಏನು ಇವರು ಈ ಥರ ಎಲ್ಲನೂ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೊತೀರಾ. ಕೆಲವ್ರಿಗೆ ಅಂದರೆ ಸಿಟಿಗಳ ಕಡೆ ಇರೋವ್ರಿಗೆ ಈ ಥರ ನೋಡೋಕ್ಕೂ ಸಿಗೋದಿಲ್ವಲ್ಲ, ಅದಕ್ಕೋಸ್ಕರ ನನಗಂತೂ ಈ ಥರ ಎಲ್ಲನೂ ಇಷ್ಟ, ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. I hope ನಿಮಗೂ ಕೆಲವೊಬ್ರಿಗಾದರೂ ಇಷ್ಟ ಆಗತ್ತೆ ಅಂತೇಳಿ. ನೋಡಿ, ನಮ್ಮ ಕೋಳಿಗಳಿಗೆ ಮೇವು ಹಾಕಿದರೆ ಯಾವಾಗಲೂ ಅಳಿಲು ಬಂದು ತಿಂದ್ಕೊಂಡು ಎಲ್ಲನೂ ಹೋಗುತ್ತೆ. ಇನ್ನು ಈ ಕಡೆ ಎರಡು ಬೆಕ್ಕುಗಳು ಸೇರಿಕೊಂಡು ಆಟ ಆಡ್ತಾಯಿದ್ರೆ ಅವುಗಳ ಜೊತೆ ಕೋತಿ ಮರಿಗಳೂ ಹೋಗಿದ್ದಾವೆ. ಅವುಗಳನ್ನ ಓಡಿಸೋದಂತೆ, ಆಟ ಆಡೋದಂತೆ ಆ ಥರ ಮಾಡಿಕೊಂಡು ಅದೂ ಹಾಗೆ ಚಿಕ್ಕ ಮಕ್ಳು ಯಾರಾದರೂ ನೋಡ್ತಾಯಿದ್ರೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿದ್ದೀನಿ. ನೋಡಿ, ಬೆಳಗಿನ ವ್ಯೂವೇ ಅಲ್ಲ, ನೋಡಿ ಸಾಯಂಕಾಲದ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಥರ ಎಲ್ಲನೂ ನೋಡೋಕ್ಕೆ ನನಗೆ ತುಂಬಾ ಇಷ್ಟ. ಅದೇ ನೇಚರ್ ಲವರ್ಸ್ಗೆ ಈ ಥರ ಎಲ್ಲನೂ ಇಷ್ಟ ಆಗತ್ತೆ. ನೋಡಿ, ಈ ಕಡೆ ಬೆಳಗ್ಗೆ ಟೈಮ್ ತೋರಿಸ್ತಾ ಇದ್ದೆ, ಈ ಕಡೆ ಹೀಗಿದೆ, ಆ ಕಡೆ ಆಗಿದೆ. ಮತ್ತು ಸಾಯಂಕಾಲ ಇಡ್ಲಿ ಹಿಟ್ಟಿಗೆ ಅಂತೇಳಿ, ಐ ಸಾರಿ ದೋಸೆ ಹಿಟ್ಟಿಗೆ ಅಂತೇಳ್ಬಿಟ್ಟು ಹಾಕಿದ್ದ ನನ್ನ ಮಗ, ಮತ್ತು ಅದನ್ನು ಗ್ರೈಂಡ್ರಿಗೆ ಹಾಕಿದ್ದೆ. ಇಲ್ಲಿ ಬಂದ್ಬಿಟ್ಟು ಮೆಂತ್ಯನ ನೆನೆಸಿ ಒಂದು ರೀಲ್ ನೋಡಿದೆ, ಮೆಂತ್ಯನ ತ್ರೀ ಡೇಸ್ ನೆನೆಸಿ ಇಟ್ಟರೆ ಜಲ್ಲಿ ಥರ ಆಗುತ್ತೆ ಅಂತ ಹೇಳಿಬಿಟ್ಟು, ಅದಕ್ಕೋಸ್ಕರ ಆಗಲಿ ನೋಡೋಣ ಅಂತೇಳಿ ನಾನು ನೆನೆಸಿಟ್ಟಿದ್ದೀನಿ. ಇನ್ನು ಅಲ್ಲಿ ಇಡ್ಲಿ ಹಿಟ್ಟು ಎಲ್ಲನೂ ಹಾಕಿದ್ದೆ. ಹಾಗೆ ಒಂದು ಕಡೆ ಇಡ್ಲಿ ಹಿಟ್ಟೆ ಅಂತಲೇ ಬರ್ತಾಯಿದೆ, ಅದು ದೋಸೆಗೂ ಆಗುತ್ತೆ ಇಡ್ಲಿಗೂ ಆಗುತ್ತೆ ಬಿಡಿ. ಇನ್ನೊಂದು ಕಡೆ ಇಲ್ಲಿ ಬಂದ್ಬಿಟ್ಟು ಮುದ್ದೆ ರೈಸು ಮಾಡ್ತಾಯಿದ್ದೆ. ಇನ್ನು ಸಾಂಬಾರಿತ್ತು. ಅಲ್ಲಿ ನನ್ನ ಮಗ ಬಂದ್ಬಿಟ್ಟು ಕ್ಯಾಮ್ರಾ ಆನ್ ಇದೆಯಾ ಇಲ್ಲ ಅಂತೇಳಿ ನೋಡ್ತಾ ಇದ್ದ. ಅವನಿಗೆ ಗೊತ್ತಿರಲಿಲ್ಲ ನಾನು ಕ್ಯಾಮ್ರಾ ಆನ್ ಮಾಡಿದ್ದಿದ್ದು, ಅದಕ್ಕೆ ನಗ್ತಾಯಿದ್ವಿ ಏನೋ ಹೇಳ್ಕೊಂಡು. ಈ ಥರ ಎಲ್ಲ ಆಗ್ತಾಯಿದೆ ಫ್ರೆಂಡ್ಸ್. ಇನ್ನು ಆವತ್ತು ನಾವು ಅದಕ್ಕೆ ಮುಂಚೆ ಸಂಡೇ ಎಲ್ಲ ಇರಲಿಲ್ವಲ್ಲ, ಅದಕ್ಕೋಸ್ಕರ ಇವತ್ತು ಮಂಗಳವಾರ ಆಗಿರುತ್ತೆ. ನಮ್ಮವರು ಚಿಕನ್ ತೊಗೊಂಬಂದಿದ್ರು, ಅದನ್ನು ಅಡುಗೆ ಮಾಡ್ತಾಯಿದ್ದೀನಿ ಸಾಂಬಾರು. ಇನ್ನು ಹಾಗೆ ಡ್ರ್ಯಾಗನ್ ಫ್ರೂಟ್ ಕೂಡ ತೊಗೊಂಬಂದಿದ್ರು, ಅದನ್ನು ಅಷ್ಟೇ. ಹಾಗೆ ನನ್ನ ಮಗನಿಗೆ ಹೇಳ್ತಾಯಿದ್ದೆ, ನಾವು ಚಿಕ್ಕವರಿದ್ದಾಗ ಈ ಥರ ಪಾಪಸ್ ಕಳ್ಳಿ ಅಂತ ಹೇಳ್ಬಿಟ್ಟು ಬರ್ತಾಯಿತ್ತು. ಅದರಲ್ಲಿ ಅಂದರೆ ನಾವು ಆ ಥರ ಅಂತೀವಿ, ತೆಲುಗಲ್ಲಿ ಬೇರೆ ಥರ ಅಂತೀವಲ್ವ, ಅದರಲ್ಲಿ ಕಾಯಿ ಬಿಡ್ತಾಯಿತ್ತು. ಅದನ್ನೆಲ್ಲನೂ ನಾವು ಚಿಕ್ಕವರಿದ್ದಾಗ ಎಲ್ಲನೂ ತಿಂತಾಯಿದ್ವಿ ಅಂತ ಹೇಳಿಬಿಟ್ಟು ಅದೇ ಥರನೇ. ಆದರೆ ಇದು ಸ್ವಲ್ಪ ಬೀಜ ಚಿಕ್ಕದಾಗಿರುತ್ತೆ, ಅದರಲ್ಲಿ ಬೀಜ ದೊಡ್ಡದಾಗಿರುತ್ತೆ. ಹಾಗೆ ನಮ್ಮ ಚಿನ್ನನೂ ಅಲ್ಲೇ ಕೂತ್ಕೊಂಡಿತ್ತು, ಅದನ್ನು ಮಾತಾಡಿಸ್ತಾ ನೋಡಿ ಒಂದು ಕಟ್ ಮಾಡಿ ನೋಡೋಣ ಅಂತ ಹೇಳಿಬಿಟ್ಟು ನೋಡ್ತಾಯಿದ್ದೀವಿ. ಇದರಲ್ಲಿ three type of dragon fruit ಬರುತ್ತೇನೋ. ಇದು ಪಿಂಕ್ ಕಲರು, ವೈಟೂ ಬರುತ್ತೆ, ಮತ್ತು ಎಲ್ಲೋನು ನೋಡ್ದಂಗಿದ್ದೀನಿ, ಎಲ್ಲೋ ಕಲರ್ ಕೂಡ. ನೋಡಿ ಈ ಥರ ಎಲ್ಲನೂ ಬರ್ತಾಯಿತ್ತು ಕೈಯಲ್ಲಿನೇ. ಒಂದ್ಸಲ ಕಟ್ ಮಾಡಿದ್ರೆ ಸಿಪ್ಪೆ ಎಲ್ಲ ಈ ಥರ ಕೈಯಲ್ಲಿನೇ ಬಂದ್ಬಿಡುತ್ತೆ. ಅಂದರೆ ಕಟ್ ಮಾಡೋ ಅವಶ್ಯಕತೆ ಇಲ್ದಿರ ಈ ಥರ ತೆಗಿಯೋಷ್ಟ್ರೊಳಗೆ. ನೋಡಿ ನಾವು ಚಿಕ್ಕವರಿದ್ದಾಗ ಇದಕ್ಕೆಲ್ಲ ಸುತ್ತಲೂ ಮುಳ್ಳು ಇರ್ತಾಯಿತ್ತು. ಮತ್ತು ನೋಡಿ ಇಲ್ಲಿ ಇವಾಗ ತೆಗಿತೀನಲ್ವ, ಅಲ್ಲಿ ಇದೆಯಲ್ಲ, ಅಲ್ಲೊಂದು ದೊಡ್ಡ ಮುಳ್ಳಿರುತ್ತೆ, ಅದನ್ನು ತಿನ್ನಬಾರ್ದು, ಗಂಟ್ಲಲ್ಲಿ ಸಿಕ್ಕಾಕ್ಬಿಡುತ್ತೆ ಅಂತ ಅಂದ್ಕೊಂಡು ಹೇಳ್ಕೊಂಡು ತಿಂತಾಯಿದ್ದಂಥದ್ದು. ಇವಾಗಂದರೆ ಕೊಂಡ್ಕೊಂಡು ತಿನ್ನಬೇಕು, ಅವಾಗಂದರೆ ಎಲ್ಲಂದರೆ ಅಲ್ಲೇ ಇರ್ತಾಯಿದ್ವು ಆ ಥರ. ಮತ್ತು ನೋಡಿ ಚಿಕನ್ ಸಾಂಬಾರು ಮುದ್ದೆ ಆಯಿತು. ಇನ್ನು ನಮ್ಮವ್ರಿಗೂ ಇಟ್ಟು ನನ್ನ ಮಗನಿಗೂ ಇಟ್ಟು ನಾನು ತಿಂತಾಯಿದ್ದೀನಿ. ಎಷ್ಟು ತಿನ್ನೋಕ್ಕಾಗತ್ತೆ ಅಂತ ನೋಡೋಣ. ಹಾಗೆ ನನಗೂ ನನ್ನ ಮಗನಿಗೂ ಇದು. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಇವಾಗ ಬಂದ್ಬಿಟ್ಟು ಅಲ್ಲಿಂದ ಮಾರ್ಕೆಟಲ್ಲಿ ತೊಗೊಂಬಂದಿದ್ದೆ ಅಲ್ವಾ, ಈ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮಾರ್ಕೆಟ್ಗೆ ಹೋಗಿದ್ವಿ, ಲೈನಿಂಗ್ಸು ಎಲ್ಲನೂ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಈ ಸಲ ಏನು ಪಾರ್ಲರ್ ಐಟಮ್ ಏನು ತೊಗೊಂಬಂದಿಲ್ಲ, ಇದು ಟೈಲರಿಂಗ್ ಐಟಮು, ಅದೂ ಅಮೌಂಟ್ ಸಾಲಲಿಲ್ಲ. ಇರೋದೆಲ್ಲನೂ ಖಾಲಿ ಮಾಡಿಕೊಂಡು ಬಸ್ ಚಾರ್ಜಿಗೆ ಕೂಡ ಇರುತ್ತೋ ಇಲ್ವೋ ಅಂತ ಹೇಳಿ ಆ ಥರ ಬಂದಿದ್ದಾಯಿತು. ಇನ್ನು ನಮ್ಮವರು ಕೊಟ್ಟಿದ್ದರು ಇದಕ್ಕೆ ಹೋದ ಹೋದಾಗ ಹೋದಾಗ ಶಿರ್ಡಿಗೆ ಹೋದಾಗ ಅವರೂ ಕೊಟ್ಟಿದ್ರು ಅಮೌಂಟು. ಸರಿ ಅಂತೇಳ್ಬಿಟ್ಟು ಇನ್ನು ಅದು ಇದು ಖರ್ಚು ಎಲ್ಲ ಇರುತ್ತಲ್ಲ, ಅದರಲ್ಲಿ ಉಳಿದಿದ್ದು ನನ್ನ ಹತ್ರ ಎಲ್ಲನೂ ಈ ನಡುವೆ ಬಟ್ಟೆ ಸ್ಟಿಚ್ ಮಾಡಿದ್ದು ಉಳಿದಿದ್ದು ಎಲ್ಲನೂ ಸೇರಿಕೊಂಡು ಈ ಥರ ತೊಗೊಂಡು ಬಂದೆ. ಅಲ್ಲಿಗೂ ಸಾಲಿಲ್ಲ, ಮತ್ತು ಹಾಗೂ ಹೀಗೂ ಅಡ್ಜಸ್ಟ್ ಮಾಡಿಕೊಂಡು ಬಂದಿದ್ದಾಯಿತು. ನಾನು ಫೈವ್ ಖಾಲಿ ಫೈವ್ ಕಲರ್ಸ್ ತೊಗೊಳ್ಳೋಣ ಅಂತ ಹೋದರೆ ಅಲ್ಲಿ ಅವರು ಇನ್ನೇನು ಬೇಕು, ಇನ್ನೇನು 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 ಅಂತ ಹೇಳ್ಕೊಂಡು ಮತ್ತು ಅದು ಇದು ಹೇಳೋ ಥರ ಆಗಿಬಿಡತ್ತೆ ಅಂಗಡಿಯವರು. ಆ ಥರ ಅಂದರೆ ನಮ್ಮವರು ಅಮೌಂಟ್ ಕೊಟ್ಟಿದ್ದರು, ಅವ್ರಿಗೂ ಅಲ್ಲಿಂದ ಒಂದು ವಾಚು ಆ ಥರ ಎಲ್ಲನೂ ತೊಗೊಂಬಂದೆ ಅಲ್ವಾ, ಅದು ಸ್ವಲ್ಪ ಖಾಲಿ ಆಯಿತು. ಮತ್ತು ಇರೋದು ಇದಕ್ಕೆ ಲೈನಿಂಗು ಇವುಗಳನ್ನ ಎಲ್ಲನೂ ತಗೊಂಡು ಬಂದು ಹೇಳ್ದೆ ಅಲ್ವಾ, ಚಾರ್ಜಿಗೂ ಕಾಸು ಕಡಿಮೆ ಇರುತ್ತೋ ಇಲ್ವೋ ಅಂತ ಹೇಳ್ಕೊಂಡು ಇದು ಮಾಡಿಕೊಂಡು ಬಂದಿದ್ದಾಯಿತು. ಆ ಥರ ಆಗ್ಬಿಡತ್ತೆ ನನ್ನ ಕೆಲಸ ಇದೇ ಥರನೇ. ಅದಕ್ಕೆ ಹೇಳೋದು, ಏನಾದರೂ ಸ್ವಲ್ಪ ಅಮೌಂಟು ಈ ಥರ ಮಿಕ್ಸೋ ಥರ ಇಟ್ಕೋಬೇಕು, ಈ ಥರ ಫುಲ್ಲು ಏನಾದರೂ ಎಮರ್ಜೆನ್ಸಿ ಆದರೆ ಇಲ್ದಿರ ಆಗ್ಬಿಡತ್ತೆ ಅಂತ ಹೇಳಿಬಿಟ್ಟು. ಅದಕ್ಕೆ ಇದೆಲ್ಲನೂ ನಾನು ಹೋದ್ಸಲಿ ಎಲ್ಲನೂ ಫ್ಯಾನ್ಸಿ ಐಟಮ್ ಎಲ್ಲ ಬೇಡ ಅಂತ ಹೇಳಿದೆ. ನಮ್ಮ ಅಕ್ಕ ಇರಲಿ, ನೀನು ದುಡ್ಡಿದ್ದರೆ ಖರ್ಚು ಮಾಡಿಬಿಡ್ತೀಯ, ಈ ಥರ ಇದಾದರೂ ತಗೋ, ಅದರಲ್ಲಿ ಬರುತ್ತಲ್ವ, ಮತ್ತು ದುಡ್ಡು ಕೂಡಿಟ್ಕೋಬೋದು ತಗೋ ಅಂತೇಳ್ಬಿಟ್ಟು ಆ ಥರ ತೊಗೊಂಡಿದ್ದು. ಮತ್ತು ಇವಾಗ ಇದು ಲೈನಿಂಗ್ಸು ಎಲ್ಲನೂ ಆಗೋಗಿದ್ವು ಫ್ರೆಂಡ್ಸ್. ಈ ನಡುವೆ ಎಲ್ಲ ಸ್ಟಿಚ್ ಮಾಡಿಬಿಟ್ಟೆ ಅಲ್ವಾ, ಎಲ್ಲನೂ ಲೈನಿಂಗ್ ಎಲ್ಲ ಆಗೋಗಿದ್ವು. ಸರಿ ಅಂತೇಳ್ಬಿಟ್ಟು ಓನ್ಲಿ ಫೈವ್ ಕಲರ್ಸು ಅಂತ ಹೋದೆ, ಮತ್ತೆ ಸೆವೆನ್ ಆಯಿತು, ಮತ್ತು ಟೆನ್ ಆಗೋಯಿತು. ಆ ಥರ ಏನು ಮಾಡೋಕ್ಕಾಗಲ್ಲ. ಇದರಲ್ಲಾದರೆ ನಮಗೆ ಅಮೌಂಟು ಗ್ಯಾರಂಟಿ. ಆ ಫ್ಯಾನ್ಸಿ ಐಟಮ್ಗಿಂತೂ ಅದರಲ್ಲಿ ಕಡಿಮೆ ಕೇಳ್ತಾರೆ ಅವರು, ಅಲ್ಲಿ ಅಷ್ಟು ಕೊಡ್ತಾರೆ, ಇವ್ರು ಇಷ್ಟು ಕೊಡ್ತಾರೆ ಅಂತ ಕೆಲವೊಬ್ಬರೆಲ್ಲ ಬರ್ತಾರೆ ನನ್ನ ನನ್ನ ಮಿಷಿನ್ಗೆ ಹತ್ರ. ಅಂದರೆ ಏನಾದರೂ ಬಟ್ಟೆ ಸ್ಟಿಚ್ ಮಾಡಿಕೊಡು ಅದು ಇದು ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಕೊಂಬಿಟ್ಟು ಒಳಗಡೆ ರೂಮಲ್ಲಿ ಹೋಗಿ ಅವರು ಚೆಕ್ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಅಲ್ಲಿ ಇಲ್ಲಿ ಸಿಗಿಸ್ಕೊಂಡು ಹೋಗೋರು ಇರ್ತಾರೆ. ಇವ್ರು ಈ ಥರ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ. ಆದ್ರೂ ಮತ್ತು ಅಲ್ಲಿ ಕ್ಯಾಮ್ರಾ ಎಲ್ಲ ಇಟ್ಟಿದ್ದೀನಿ ರೂಮಲ್ಲಿ, ಆದ್ರೂ ಅವ್ರ ಚ ಕೈ ಚಳಕ ಅವರು ತೋರಿಸ್ತಾರೆ. ಮತ್ತೇನು ಬರ್ತಾರೆ. ಅದೇ ಇನ್ನೊಂದ್ಸಲ ಅವರ ಯೋಗ್ಯತೆ ಎಷ್ಟು ಅಂತ ಗೊತ್ತಾಗತ್ತಲ್ವ. ಇನ್ನೊಂದ್ಸಲ ಬಂದಾಗ ನಾವು ಇದ್ರಾಗಿರಬೇಕು. ಒಂದು ಫೈವ್ ರುಪೀಸ್ ಟೆನ್ ರುಪೀಸಲ್ಲಿ ಏನಾಗ್ಬಿಡತ್ತೆ. ಅದೇ ಒಂದು ಇದರಲ್ಲಿ ಏನಾದರೂ ತಗೊಂಡು ನಮಗೆ ಇಷ್ಟು ಬಿಟ್ಬಿಡೋಕ್ಕಂದರೆ ಹೇಳಿದ್ರೆ ಎಷ್ಟೋ ಬಿಟ್ಬಿಟ್ಟಿದ್ದೀನಿ. ಈ ಥರ ಕಳ್ಳತನ ಥರ ಮಾಡಿದ್ರೆ ಮತ್ತೆ ಅವರನ್ನು ನಂಬೋಕ್ಕಾಗೋದಿಲ್ವಲ್ಲ, ಆ ಥರ ಎಲ್ಲನೂ ಮಾಡ್ತಾರೆ. ಅದಕ್ಕೆ ಈ ಲೈನಿಂಗ್ ಆದರೂ ಆದರೆ ಬೇರೆಯವ್ರ ಹತ್ರ ಹೋಗಿ ತೊಗೊಂಡ್ರೆ ಇಲ್ಲಿ ನನಗೆ ಅರ್ಧಕ್ಕೆ ಬೀಳಿದರೆ ಅಲ್ಲಿ ಫುಲ್ ಅಮೌಂಟ್ ಕೊಟ್ಟು ತೊಗೊಂಬರ್ಬೇಕಾಗತ್ತೆ. ಇನ್ನು ನಾನು ಬಟ್ಟೆ ಹೊಲಿಯೋದು ಕ ತಗೊಳ್ಳೋದೇ ಕಡಿಮೆ, ಇನ್ನು ಅದರಲ್ಲಿ ಅವ್ರಿಗೆ ಒಂದಕ್ಕೆ ಎರಡು ಕೊಟ್ಬಿಟ್ಟು ಲೈನಿಂಗ್ನ ತೊಗೊಂಬಂದರೆ ಆಗೋಲ್ಲ. ಅದು ಬೇರೆ ನನಗೆ ಬೇಕು ಅಂದಾಗ ಎಲ್ಲ ಅರ್ಜೆಂಟ್ ಅರ್ಜೆಂಟಿಗೆ ಕಟ್ ಮಾಡಿ ಈ ಥರ ಹೊಲಿತಾ ಇರ್ತೀನಲ್ವ, ಬೇಕು ಅಂದಾಗ ಹೋಗೋಕ್ಕೆ ಆಗೋದಿಲ್ಲ. ಅಲ್ಲಿ ಸ್ವಲ್ಪ ದೂರ ಇದೆ, ಇನ್ನು ಅಲ್ಲಿಗೆ ಹೋದರೆ ಒಂಥರ ಆಗೋದಿಲ್ಲ. ಮತ್ತು ನನ್ನ ಮಗ ಬರೋ ತನಕ ವೆಯ್ಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈ ನಡುವೆ ಈ ಥರ ತೊಗೊಂಬಿಟ್ಟು ಇಟ್ಕೊತಾ ಇದ್ದೀನಿ. ಯಾವಾಗ ಬೇಕು ಅಂದರೆ ಆವಾಗ ಎತ್ಕೊಳ್ಳೋದೆ, ಕಟ್ ಮಾಡ್ತಾ ಇರೋದೆ, ಹೊಲಿತಾ ಇರೋದೆ ಆ ಥರ. ಇನ್ನು ನಮ್ಮ ಇಲ್ಲಿ ಒಬ್ರಿಗೂ ಕೊಡ್ತಾಯಿದ್ದೆ ಈ ಲೈನಿಂಗ್ಸೂ ಅಷ್ಟೇ. ನಮ್ಮ ವಾರಗಿತ್ತಿ ಇದ್ದಾಳೆ, ಅಂದರೆ ನಮ್ಮ ಚಿಕ್ಕ ಮಾವನ ಸೊಸೆ, ಆ ಹುಡ್ಗಿಗೂ ಕೊಡ್ತಾಯಿದ್ದೆ. ಇನ್ನು ಆಗೋಯ್ತಲ್ವ ಎಲ್ಲ ಲೈನಿಂಗ್ಸು, ಬರಲಿಲ್ಲ. ಕೆಲವು ಸ್ವಲ್ಪ ಸ್ವಲ್ಪ ಇದ್ದಾಗೆ ಇನ್ನು ನಾನು ಬೇರೆ ಅಂಗಡಿಗೆ ಬೇಕಾದರೂ ಹೋಗ್ತೀನಕ್ಕ, ನೀನು ಬೇ ನೀನು ಇದರಲ್ಲೇ ಕಟ್ ಮಾಡಿ ಹೊಲ್ಕೊ, ನನಗಿನ್ನು ಬೇಡ, ನಾನು ಬರಲ್ಲ ಅಂತೇಳಿ ಹೇಳಿದ್ಲು ಆ ಹುಡುಗಿ. ಮತ್ತು ಇವಾಗ ತಗೊಂಡು ಬಂದಿದ್ದೀನಿ. ಈ ಥರ ಅಂದರೆ ಅವ್ರಿಗೂ ಮನೆ ಹತ್ರ ಇರುತ್ತೆ, ಇನ್ನು ಇಲ್ಲ ಅಂದರೆ ಆ ಕಡೆ ದೂರ ಹೋಗಬೇಕು ಅಂತೇಳ್ಬಿಟ್ಟು ಆ ಹುಡುಗಿನೂ ಬರ್ತಾಯಿದ್ದಿದ್ದು. ಇನ್ನು ಹೋದರೆ ಹೋಗಲಿ ಅಂತ ಹೇಳ್ಬಿಟ್ಟು ಆ ಹುಡುಗಿನೂ ನಾರ್ಮಲ್ ರೇಟ್ಗೆ ಕೊಡ್ತಾಯಿದ್ದೆ ಆ ಹುಡುಗಿಗೂ ಅಷ್ಟೇ. ನೋಡಿ ಹಳೆಯ ಲೈನಿಂಗ್ಸು ಇಷ್ಟಿದ್ದಾವೆ, ಎಲ್ಲ ಆಗೋಗಿದೆ ಆಲ್ಮೋಸ್ಟು. ಅಲ್ಲಿ ಹೋದರೆ ಕಲರ್ಸೇ ನೆನಪಾಗಲಿಲ್ಲ ಫ್ರೆಂಡ್ಸ್.
ಮತ್ತು ಇಲ್ಲಿ ಈ ಥರ ಎತ್ತಿಡ್ತಾ ಇದ್ನ ನಮ್ಮ ಚಿನ್ನ ಏನೋ ಗೋಡೆ ಮೇಲೆ ಹತ್ಬಿಟ್ಟು ಕೂತ್ಕೊಂಡಿತ್ತು. ಏನೋ ಕುಯ್ ಕುಯ್ ಅಂತ ಇತ್ತು, ಸೌಂಡ್ ಮಾಡ್ತಾಯಿತ್ತು, ಏನೋ ನೋವು ಥರ. ಸರಿ ಅಂತೇಳ್ಬಿಟ್ಟು ಹೋದರೆ ಏನೋ ಕಾಲು ಈ ಥರ ಅಂದರೆ ಉಳುಕಿರಬೋದು, ಅವಾಗವಾಗ ಆ ಥರ ಕಾಲು ಎತ್ಕೊಂಡಿರುತ್ತೆ. ಏನು ಹೇಗೆ ಅಂತೇಳ್ಬಿಟ್ಟು ನಾನು ಎಲ್ಲಾದರೂ ಮುಳ್ಳು ಏನಾದರೂ ಚುಚ್ಕೊಂಡಿದೆಯಾ ಏನು ಅಂತ ಹೇಳಿಬಿಟ್ಟು ಹಾಗೆ ನೋಡ್ತಾ ಇದ್ದೆ, ಏನು ಅಂತ ಹೇಳಿಬಿಟ್ಟು ನೋಡಿ ನೋವಿಗೆ ಅಂತ ಹೇಳ್ಬಿಟ್ಟು ಹಾಗೆ ಕಿತ್ಕೊಳ್ಳುತ್ತೆ ಕೈನ. ಸರಿ ಅಂತೇಳ್ಬಿಟ್ಟು ನೋಡಿ ಇದು ಮಾಡಿದ್ರೆ ಅಲ್ಲಿ ಇಳಿಯೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗ ಎಲ್ಲ ಇಳಿಸ್ದ ಕೆಳಗಡೆಗೆ. ಮತ್ತೆ ನೋಡಿ ಏನು ಮಾಡ್ತಾಯಿದೆ ಅಂತ. ಸ್ವಲ್ಪ ಹೊತ್ತಿಗೆ ಅದು ಎಲ್ಲನೂ ಅದೇ ಹತ್ತಿ ಇಳಿತಾ ಇರುತ್ತಲ್ವ, ಎಲ್ಲ ಕಾಲು ಉಳುಕ್ದಂಗಿದೆ ಸ್ವಲ್ಪ ಹೊತ್ತಿಗೆ. ಮತ್ತೆ ನೋಡಿ ಹತ್ತು ಕೂತ್ಕೊಂಡಿದೆ ಮೇಲ್ಗಡೆ. ಈ ಥರ ಎಲ್ಲನೂ ಆಯಿತು. ಓಕೆ ಫ್ರೆಂಡ್ಸು, ಈ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ನೇಚರ್ ಲವರ್ಸು ನಾರ್ಮಲ್ ವ್ಲಾಗ್ ಅಂತಲೇ ಹೇಳ್ಬೋದು. I hope ನಿಮಗೂ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಈ ನಾಯಿ ಸೌಂಡೆಲ್ಲ ಬರ್ತಾ ಇದೆಯೋ ಏನೋ, ನನ್ನ ವಾಯ್ಸ್ ಅವ್ರು ಕೊಡ್ತಾಯಿದ್ರೆ ಏನು ಮಾಡೋಕ್ಕಾಗಲ್ಲ. ಅವು ಯಾರಾದರೂ ದಾರಿಯಲ್ಲಿ ಹೋಗೋದು ಸೌಂಡ್ ಮಾಡೋದು ಮಾಡ್ತಾಯಿದ್ರೆ ಅವರು ಅವೂ ಸೌಂಡ್ ಮಾಡ್ತಾ ಇರ್ತವೆ, ಓಡಿಸೋ ಥರ, ಏನು ಮಾಡೋಕ್ಕಾಗಲ್ಲ. ಅದು ನನ್ನ ವಾಯ್ಸ್ ಅವ್ರು ಕೊಟ್ಟ ಕೊಡ್ತಾ ಇದ್ದಾಗೆ ಎಲ್ರಿಗೂ ಸ್ಟಾರ್ಟ್ ಆಗುತ್ತೆ. ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. I hope ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್.